ಹೇಳಿರ್ತಕ್ಕಂಥ ಈಗಲೂ ಹೇಳಿದ್ದೆ.
ಲೋಕಸಭೆಗೆ ಅನುಕೂಲ ಆಗಲಿ ಅಂತ ಹೇಳಿದ್ದು. ಈಗ ಲೋಕಸಭೆ ಮುಗಿದೋಗಿದೆ.
ಈ ಮುಗ್ದೋಗಿದೆ, ಈಗ ಲೋಕಲ್ ಬಾಡೀಸ್ ಬರ್ತಾವಲ್ಲ.
ಎಲೆಕ್ಷನ್.
ಹೈಕಮಾಂಡ್ ಆ ವಿಚಾರವಾಗಿ ಮಾತಾಡಬಾರ್ದು ಅಂತ.
ಆಗ ಖರ್ಗೆ ಅವರು ನನಗೆ ಚುನಾವಣೆವರೆಗೂ ಸುಮ್ಮನೆ ಇರಪ್ಪ ಅಂತ ಹೇಳಿ ಸುಮ್ಮನೆ ಇದ್ದೆ. ಈಗ ಇದ್ರ ಬಗ್ಗೆ ಈಗಾಗಲೇ ಪತ್ರಿಕೆಗಳಲ್ಲಿ ಈಗಾಗಲೇ ಅದಕ್ಕೆ ಚಿಂತನೆ ನಡೆದಿದೆ. ನಾನು ಕೂಡ ಖುದ್ದಾಗಿ ಅವರನ್ನ ಭೇಟಿ ಮಾಡಿ ದೆಹಲಿಗೆ ಹೋಗಿ ಮತ್ತೊಮ್ಮೆ ಅದರ ಎಲ್ಲರ ವಿಚಾರನೂ ಚರ್ಚೆ ಮಾಡ್ತೀನಿ. ಆ ಚರ್ಚೆ ಮಾಡಿದಾಗ ಏನೆಲ್ಲ ಚರ್ಚಾ ವಿಷಯ, ಅದ್ರ ಮೇಲೆ ನಡೆದಂತಹ ತೀರ್ಮಾನಗಳನ್ನು ನಿಮಗೆಲ್ಲ ತಿಳಿಸ್ತೀನಿ ಬಂದು.
ಗ್ಯಾರಂಟಿ ಯೋಜನೆ ಮುಂದೆ ಹೋಗೋದು ಸರ್, ಪತ್ರ.
ಅಲ್ಲ, ರಾಜ್ಯದಲ್ಲಿ ಸಿಎಂ ಕೂಡ ಬದಲಾಗ್ತಾರೆ, ಖರ್ಗೆ ಅವರು ಮತ್ತೆ ರಾಜ್ಯ ರಾಜಕಾರಣದ ಹತ್ರ ಬರ್ತಾರೆ ಅನ್ನುವಂತ ಗುಸುಗುಸು ಸರ್.
ಖರ್ಗೆ ಅವರು ಸಿಎಂ ಆಗುವಂತ ಲಕ್ಷಣ ಇದೆ ಅಂತ.
ಅವರು ರಾಜ್ಯದ
ಓ, ಎಲ್ಲ ಏನ್ ಕನಸು ಬಿದ್ದಿತ್ತ ರಾತ್ರಿ? ನೋಡ್ರಿ, ಸಿದ್ದರಾಮಯ್ಯನವರು ಎಲ್ಲ ಸಮುದಾಯಗಳನ್ನ ನೋಡಿ, ಯಾರಿಗೆ
ಅಲ್ಲ, ದಲಿತರಿಗೆ ಅವಕಾಶ ಕೊಡಬೇಕು ಈ ನಿಟ್ಟಿನಲ್ಲಿ ಅಂತ, ದಲಿತರಿಗೆ ಅವಕಾಶ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ
ಖರ್ಗೆ ಅವರು ಆಗ್ಬೇಕು ಅಂತ ಅಪೇಕ್ಷೆ ವ್ಯಕ್ತಪಡಿಸಿದ್ರೆ ಯಾರು ಅಡ್ಡಿ ಮಾಡೋಕ್ಕಾಗಲ್ಲ, ಯಾರು ತಪ್ಪಿಸ್ಲಿಕ್ಕೂ ಆಗಲ್ಲ.
ಸರ್, ಈ
ಗೊತ್ತಾಯ್ತಾ?
ಆ ಸಾಧ್ಯತೆ ಇದೆ.
ಡಿಕೆ ಸುರೇಶ್ ಸೋಲ್ಗೆ.
ಯಾರು ಸಾಧ್ಯತೆ ಇದ್ರೆ ಆಗ್ಲೇ ಆಗ್ತಾ ಇದ್ರು, ಕಳೆದ ಬಾರಿನೇ ಆಗ್ತಾ ಇದ್ರು.
ಈಗ ಆ ಲಕ್ಷಣ ಇದೆಯಾ ಅಂತ.
ಏನಕ್ಕೆ ರೀ ಒಂದ್ ವರ್ಷ ಏನ್ ಸಿದ್ದರಾಮಯ್ಯನವ್ರು ಕೆಲಸ ಮಾಡೋದ್ರಲ್ಲಿ ಹಿಂದೆ ಬಿದ್ದವ್ರಾ? ಹಿಂದೆ ಬಿದ್ದಿದ್ರೆ ಹೇಳಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.